ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ನನ್ನ ಆರಾಧ್ಯ ದೈವ ನನ್ನ ಗುರುಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎರಡು ಬಾರಿ ರೈತರ ಕಣ್ಮಣಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕುಮಾರ್ನವರೇ ವೇದಿಕೆ ಮೇಲೆ ಮತ್ತೋರ್ವ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸದಾ ಸದಾನಂದ ಸದಾನಂದಗೌಡ್ರೆ ವೇದಿಕೆ ಮೇಲೆ ಮತ್ತೋರ್ವ ನನ್ನ ಮಾರ್ಗದರ್ಶಿಗಳು ನನ್ನ ಸಮಾನರಾಗಿರ್ತಕ್ಕಂಥ ಸೆಷನ್ನಲ್ಲಿ ಪ್ರತಿ ಸಾರಿ ಕೂಡ ನಮಗೆ ಮಾಹಿತಿ ಮತ್ತು ಮಾರ್ಗದರ್ಶನ ಇರ್ತಕ್ಕಂಥ ಅಶ್ವಥ್ ನಾರಾಯಣವರೆ ಹಾಗೂ ಈಗಾಗಲೇ ಸಂಸದರಾಗಿರ್ತಕ್ಕಂಥ ಮುನ್ಸಾಮಣ್ಣವರೇ ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶಾಸಕರಾಗಿರ್ತಕ್ಕಂಥ ಪೂಜಾ ತಂದೆ ಸಮ್ಮನಾಗಿರ್ತಕ್ಕಂಥ ಅಂಸುವಡಿ ಸಾಹೇಬ್ರೆ ಹಾಗೂ ಆಗ್ನೇಯ ಕ್ಷೇತ್ರದ ಅಭ್ಯರ್ಥಿ ಸನ್ಮಾನ್ ಶ್ರೀ ವೈ ಎ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ಎಲ್ಲ ಕ್ಷಮೆ ಇರಲಿ ತುಂಬ ಜನ ಕ್ರೌಡ್ ಜಾಸ್ತಿ ಇದೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸಮನ್ವಯ ಇವತ್ತೇನು ಪ್ರಚಾರ ಸಮಿತಿಗೆ ಬಂದಿರತಕ್ಕಂಥ ಎಲ್ಲ ನನ್ನ ಪ್ರಮುಖ ಶಾಸಕರಿಗೂ ಮಾಜಿ ಶಾಸಕರಿಗೂ ಹಾಗೆ ಎಲ್ಲ ಲೀಡರ್ಸ್ಗೂ ನಮಸ್ಕರಿಸುತ್ತಾ ವೇದಿಕೆ ಮುಂಭಾಗದಲ್ಲಿ ಹಾಸೀಲರಾಗಿರ್ತಕ್ಕಂಥ ಎಲ್ಲ ಮಿತ್ರರಿಗೆ ನಮಸ್ಕರಿಸುತ್ತಾ ಇವತ್ತೇನು ಸಮನ್ವಯ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷದ ಅಭ್ಯಾಗಿರ್ತಾ ಅಭ್ಯರ್ಥಿ ಆಗಿರ್ತಕ್ಕಂಥ ಒಯ್ಯ ನಾನಸಮ್ಮಣ್ಣವರ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ಇವತ್ತೇನು ಕೋಲಾರ ಜಿಲ್ಲೆಗೆ ಬಂದಿರತಕ್ಕಂಥ ಎಲ್ಲ ನನ್ನ ಮತಬಾಧ ಬಾಂಧವರಿಗೆ ನಿಮ್ಮೆಲ್ಲರಿಗೂ ನಮಸ್ಕರಿಸುತ್ತ ಇವತ್ತು ಕೋಲಾರ ಜಿಲ್ಲೆಗೆ ಎರಡನೇ ಸವಾಲು ಅಂತ ಹೇಳ್ಬೋದು ಬಹುಶಃ ಒಂದನೇ ಸವಾಲು ಏನು ಕುರುಡುಮಲೆ ವಿನಾಯಕನ ಆಶೀರ್ವಾದವೊಂದಿಗೆ ಇವಾಗಲೇ ಏನು ಗೆಲುವ ಮುನ್ಸೂಚನೆ ನಮ್ಮ ಮಲ್ಲೇಶ್ ಬಾಬು ಕಾಣ್ತಾ ಇದೆ ನಿಮ್ಮೆಲ್ಲರ ಒಗ್ಗಟ್ಟು ನಮ್ಮ ನಿಮ್ಮೆಲ್ಲರ ಸಮ್ಮಿಲನ ಒಗ್ಗಟ್ಟು ಇವತ್ತು ವಿಜಯ ಪದಕ್ಕೆ ಮೂಲಕ ಏನು ತೋರಿಸ್ತಾ ಇದ್ದೀವಿ ಅದೇ ರೀತಿ ಎರಡನೇ ಒಂದು ಚಾಲೆಂಜ್ ವಿಷಯ ಇವತ್ತು ಇವತ್ತು ಒಯ್ಯ ನಾಣಸಮ್ಮನ ಗೆಲ್ಲಿಸೋ ಮುಖಾಂತರವಾಗಿ ಇವತ್ತು ಏನು ಕಾಂಗ್ರೆಸ್ ದುರಾಡಳಿತ ಕಾಂಗ್ರೆಸ್ ಪರಮಾವಧಿ ಏನು ನಡೀತಾ ಇದೆ ಇದಕ್ಕೆ ತಕ್ಕ ಉತ್ತರ ಕೋಲಾರ ಜಿಲ್ಲೆದಲ್ಲಿ ಕೊಡಬೇಕು ಅಂತಂದರೆ ಇವತ್ತು ಶಿಕ್ಷಕರ ಏನು ನೊಂದ ಶಿಕ್ಷಕರ ಬಗ್ಗೆ ಧ್ವನಿಯನ್ನು ಎತ್ತಬೇಕು ಧ್ವನಿ ಕೂಗಬೇಕು ಅಂತಂದರೆ ಏಕೈಕ ಮಾರ್ಗ ಇರೋದು ಒಂದೇ ಮಾರ್ಗ ಅದು ಒಯ್ಯಾಣಿಸಬಣ್ಣ ಗೆಲ್ಸೋ ಮುಖಾಂತರವಾಗಿ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಎಲ್ಲರಿಗಿಂತ ನಾವು ನಾವನ್ನು ಚೆನ್ನಾಗಿದ್ದೀವನ್ನೋ ತೋರಿಸ್ಬೇಕು ಅಂತಂದರೆ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ನಾವು ಮಾಡಬೇಕಾಗುತ್ತೆ ಇವತ್ತೇನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸಮ್ಮಿಲನ ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ಒಗ್ಗೂಡಿ ನಾವು ಕೆಲಸ ಮಾಡಿದ್ದೀವಿ ಅದೇ ರೀತಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ನಾವೆಲ್ಲ ಒಗ್ಗೂಡಿ ಗೆಲ್ಸ್ಕೊಂಬರೋ ಮುಖಾಂತರವಾಗಿ ಕೋಲಾರ ಜಿಲ್ಲೆಯಲ್ಲಿ ನಾವು ಮತ್ತೊಂದು ಸಾಧಿಸಬೇಕು ಅಂತ ಹೇಳೋ ಮುಖಾಂತರವಾಗಿ ಮಾನ್ಯ ಎಲ್ಲ ನನ್ನ ಮತಬಾಂಧವರಿಗೆ ನಮಸ್ಕರಿಸ್ತೀನಿ ಇವತ್ತು ಬೊಂಬರ್ದ ಮುಂಬರ್ತಕ್ಕಂಥ ಮೂರನೇ ತಾರೀಕು ಆಗ್ನೇಯ ಕ್ಷೇತ್ರದಿಂದ ಏನು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಪೂರ್ಣಿಮಾ ಶ್ರೀನಿವಾಸ್ ಅವರೇನು ನಿಂತಿದ್ದಾರೆ ತಮಗೆ ಗೊತ್ತಿರಲಿ ಲಾಸ್ಟ್ ಅವರು ಒಂದು ಒಂದು ಅಭ್ಯರ್ಥಿಗೆ ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ಸೋತಿದ್ರು ಬಡ ಕಾಂಗ್ರೆಸ್ಸಲ್ಲಿ ಇವತ್ತು ಅವ್ರು ನಿಂತಿದ್ದಾರೆ ಯಾವುದೇ ಕಾರಣಕ್ಕೂ ನಮ್ಮ ತೆಲುಗನ ಒಂದು ಮಾತು ಹೇಳ್ತಾರೆ ತೆಲುಗಲ್ಲಿ ಒಂದು ಗಾದೆ ಹೇಳ್ತಾರೆ ಸಣ್ಣಪಾಮ ಪೆದಕಟ್ಟಲು ಕೊಟ್ಟಲ್ಲ ಅಂತ ಹೇಳ್ತಾರೆ ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ ಅಂದರೆ ಚಿಕ್ಕವಾದ್ರೂ ದೊಡ್ಡಕೊಲ್ ಹೊಡಿಬೇಕು ಅಂತ ಹೇಳ್ತಾರೆ ನಾವು ಯಾಮರ್ತಕ್ಕಂಥ ಪರಿಸ್ಥಿತಿ ಬೇಡ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ಒಯೋವರ್ನ ಗೆಲ್ಲಿಸೋ ಮುಖಾಂತರವಾಗಿ ನಾವೆಲ್ಲ ಮತ್ತೆ ಕೋಲಾರ ಜಿಲ್ಲೆಯಲ್ಲಿ ಒಂದು ನಿರಂತರವಾಗಿ ಮುಂಬರುವ ಎರಡು ಮೂರು ತಿಂಗಳಲ್ಲಿ ಏನು ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯಿತಿ ಎಲೆಕ್ಷನ್ ಬರ್ತಾ ಇದೆ ಅದಕ್ಕೆ ನಾಂದಿ ಆಡೋ ಮುಖಾಂತರವಾಗಿ ವಿಜಿ ಪದಾಕಿ ಸಾಧಿಸೋ ಮುಖಾಂತರವಾಗಿ ಒಯ್ಯನ್ ಅಣಸೋಮಣ್ಣ ಗೆಲ್ಸೋ ಮುಖಾಂತರವಾಗಿ ನಾವೆಲ್ಲ ಪಣ ತೊಟ್ಟು ಗೆಲ್ಲಿಸ್ಬೇಕಂತ ಹೇಳ್ತಾ ಒಂದೇ ಈ ಈ ಎರಡೂ ಸಂಸಾರದಲ್ಲಿ ಸ್ವಲ್ಪ ಹೇಗೋದು ಕಷ್ಟ ಆಗ್ತದೆ ಎರಡು ಸಂಸಾರದಲ್ಲಿ ಹೇಗದು ಸ್ವಲ್ಪ ಕಷ್ಟ ಆಗ್ತದೆ ಅವ್ರನ್ನ ಮಾತಾಡಿಲ್ಲ ಇವ್ರನ್ನ ಮಾತಾಡಿಲ್ಲ ಅನ್ನೋದು ಸ್ವಲ್ಪ ಬರ್ತದೆ ದಯವಿಟ್ಟು ಒಯ್ಯನ್ ಅಣಿಸ ಇದೆಲ್ಲ ಒಯ್ಯ ಸರ್ ಒಯ್ಯನ್ ಅಣಸೋ ಸರ್ ಕೊಂಚ ಮಿನ್ಪಡಿಸ್ಕೊಂಡ ಮಾ ಬಾತ್ ಕೂಡ ಓಕೆ ಏನಾಗುತ್ತೆ ಈ ಎರಡು ಸಂಸಾರದಲ್ಲಿ ಈ ಸ್ವಲ್ಪ ಏನೋ ಈ ಮುಂಗೋಪುರ್ ಸ್ವಲ್ಪ ಜಾಸ್ತಿ ಇರ್ತದೆ ನಮ್ಮನ್ನು ಮಾತಾಡಿಸಿಲ್ಲ ನಿಮ್ಮನ್ನು ಮಾತಾಡಿಸಿರೋದು ಜಾಸ್ತಿ ಇರ್ತದೆ ಯಾಕೆಂದ್ರೆ ಐದಾರು ಜಿಲ್ಲೆ ನೀವು ಹೇಗೆ ಬೇಕಾಗುತ್ತೆ ಸೊ ಅದರಿಂದ ನಿಮ್ಮದೇ ಒಂದು ತಂಡನ ಕಟ್ಟಿ ಒಂದು ಜವಾಬ್ದಾರಿ ಕಟ್ಟು ಗೆಲ್ಲೋದು ನಾವು ಮುಖ್ಯ ಆಗುತ್ತೆ ಅದರಿಂದ ನಾವೆಲ್ಲ ದೇಶವನ್ನು ಪಕ್ಕಿಟ್ಟು ವೈಷಮ್ಯಗಳನ್ನು ಪಕ್ಕಿಟ್ಟು ಒಯ್ಯನ್ಸಮ್ ನಮ್ಮ ಕ್ಯಾಂಡಿಡೇಟ್ ಅಷ್ಟೇ ಒಂದು ಸಮನ್ವಯ ಕ್ಯಾಂಡಿಡೇಟ್ ಬಿ ಜೆ ಪಿ ಕ್ಯಾಂಡಿಡೇಟ್ ಅಲ್ಲ ಅಂಡ್ ಬಿ ಜೆ ಪಿ ಕ್ಯಾಂಡಿಡೇಟ್ ಜೆ ಡಿ ಎಸ್ ಕ್ಯಾಂಡಿಡೇಟ್ ಅಲ್ಲ ನೀವು ಮೋದಿ ಕ್ಯಾಂಡಿಡೇಟ್ ನಿಮ್ಮನ್ನು ಕೆಲಸದ ಹಂಗೆ ಅಂದರೆ ಮೋದಿನ ಕೆಲಸ ಮುಖಾಂತರವಾಗಿ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಕುಮಾರಣ್ಣ ಕೆಲಸ ಮುಖಾಂತರವಾಗಿ ನಮ್ಮ ಕ್ಯಾಂಡಿಡೇಟ್ ಆಗಬೇಕು ಸೊ ಅದರಿಂದ ನಾವೆಲ್ಲ ಪಕ್ಕಿಟ್ಟು ಸ್ವಲ್ಪ ಗೊತ್ತಿರಲಿ ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ ನಾನು ಇಷ್ಟೊತ್ತ ಅಶ್ವಥ್ನ ಬಗ್ಗೆ ಮಾತಾಡ್ತಾ ಇದ್ದೆ ಕೇಳ್ತಾ ಇದ್ದೆ ಸರ್ ಲಾಸ್ಟ್ ಎಮ್ ಎಲ್ ಸಿ ಎಲೆಕ್ಷನಲ್ಲಿ ಎಸ್ ಟಿ ಸೋಮಶೇಖರ್ ಹೋಗಿ ನಮ್ಮ ವಿರುದ್ಧ ಮಾತಾಡಿದ್ರು ವಿರುದ್ಧ ಕೆಲಸ ಮಾಡಿ ನಮ್ಮ ಕ್ಯಾಂಡಿಡೇಟ್ನ ಸೋಲಿಸಿದ್ರು ನೀವು ಅವ್ರಿಗೇನು ಮಾನದಂಡ ಇಲ್ವಾ ಅಂತ ನಾನು ನೇರವಾಗಿ ಕೇಳಿದೆ ಯಾಕೆಂದರೆ ಯಾವ ವ್ಯಕ್ತಿಗೆ ಯಾವ ವ್ಯಕ್ತಿ ತಪ್ಪು ಕೆಲಸ ಮಾಡ್ತಾನೆ ಅವನಿಗೆ ಮಾನದಂಡ ಇಲ್ಲ ಇನ್ನೊಬ್ಬನು ಹುಡ್ಕೊತಾನೆ ಏಯ್ ಅವನ್ನೇ ಏನು ಚೇಸೋಕ್ಕಿಲ್ಲ ನನ್ನ ಅಂತ ಸೊ ಅದರಿಂದ ದಯವಿಟ್ಟು ಯಾರ್ಯಾರು ತಪ್ಪು ಮಾಡ್ತಾರೋ ಅವ್ರಿಗೊಂದು ಮಾನದಂಡ ಕೊಟ್ಟರೆ ಮುಂದಿನ ಪೀಳಿಗೆಗೆ ಒಂದು ಎಕ್ಸಾಂಪಲ್ ಆಗ್ತೀವಿ ಅದು ಯಾರೇ ಆಗಿರ್ಬೋದು ಸೊ ಅದರಿಂದ ಲಾಸ್ಟ್ ಫಸ್ಟ್ ಎಲೆಕ್ಷನ್ ನಮ್ಮದೇ ನಮ್ಮ ಅಡ್ವೊಕೇಟ್ ರಂಗನಾಥ್ನ ಸೋಲಿಸಿದ್ರು ನೇರವಾಗಿ ನಿಮ್ಮ ಎಮ್ ಎಲ್ ಎಗಳಿಬ್ಬರು ಮಾಡಲಿಲ್ಲ ಎಂದೂ ನಾವು ಕೋಪ ಮಾಡ್ಕೊಂಡಿಲ್ಲ ಆ ಥರ ಪರಿಸ್ಥಿತಿ ಕೋಲಾರ ಜಿಲ್ಲೆ ಯಾವತ್ತೂ ಉದ್ಭವ ಆಗೋದಿಲ್ಲ ಜೆ ಡಿ ಎಸ್ನ ಏನು ನಾವು ಗೆದ್ದಿದ್ದೀವಿ ಕುಮಾರಸ್ವಾಮಿ ಅಂಗಡದಲ್ಲಿ ಯಾರು ಬೆಳಿತಾ ಇದ್ದೀವಿ ಯಾವತ್ತು ನಾವು ಮೋಸ ಮಾಡಕ್ಕೆ ಹೋಗುವುದಿಲ್ಲ ಮೋಸ ಮಾಡೋಕೆ ಮನಸ್ಸು ಬರೋದಿಲ್ಲ ಸೊ ನಿಶ್ಚಿತ ಇದ್ದೀರಿ ನಾವೆಲ್ಲರೂ ಹಗಲು ರಾತ್ರಿ ಕಷ್ಟ ಬಿಟ್ಟು ನಿಮ್ಮನ್ನು ಕೆಲಸ ಮುಖಾಂತರವಾಗಿ ಜೆ ಡಿ ಎಸ್ ಮತ್ತು ಬಿಜೆಪಿ ಸುಭದ್ರವಾಗಿದೆ ಅನ್ನೋದನ್ನ ಒಂದು ಸೂಚನೆ ಕೊಡಕ್ಕೆ ನಾವೆಲ್ಲ ಇದ್ದೀವಿ ಯಾವತ್ತು ಇವತ್ತಿಂದ ಮೂರನೇ ತಾರೀಕು ನಿಮ್ಮ ಹಿಂದೆ ಇದ್ದು ಕ್ಯಾನ್ವಾಸ್ ಮಾಡಿ ನಿಮ್ಮ ಗೆಲ್ಸ ಮುಖಾಂತರವಾಗಿ ತೋರಿಸ್ತೀನಿ ಅಂತ ಹೇಳ್ತಾ ಎಲ್ಲ ಮತ ಬಾಂಧವರು ದಯವಿಟ್ಟು ಯಾ ಮಾರಬೇಡಿ ಯಾಕೆಂದ್ರೆ ಕಾಂಗ್ರೆಸ್ ಸುಲಭವಾಗಿ ನೀವು ತೊಗೊಳಕ್ಕೆ ಹೋಗ್ಬೇಡಿ ಅವರು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾರೆ ಅದು ಹೇಳ್ತಿರಲ್ಲ ಚಿಕ್ಕವಾದರೂ ಕೂಡ ದೊಡ್ಡ ಬಡಿಬೇಕಂತ ಹೇಳ್ತಾ ಆ ಮಟ್ಟದ ನಾವು ಎಲೆಕ್ಷನ್ ಮಾಡ್ಬೇಕಂತ ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರಿಗೂ ಒಂದಷ್ಟು ನಾನು ಮಾತು ಮುಗಿಸ್ತಾ ಇದ್ದೀನಿ ಎಲ್ರಿಗೂ ಒಳ್ಳೇದಾಗಲಿ